ಎಲ್ಲ ಒಂದು ಹೇಳ್ಬೇಕಂತೇಳಿದರೆ, ನಾವು ಇತಿಹಾಸದಲ್ಲಿ ಯಾವ ಶಾಸಕರಿಗೂ ಈ ಇಷ್ಟೊಂದು ಆ, ಒಂದು ಲವಲವಿಕೆಯಿಂದ ಎಲ್ಲ ಮಕ್ಕಳಿಗೆ ಒಂದು ಆಸಕ್ತಿಯಿಂದ ಒಂದು ಪ್ರೋತ್ಸಾಹ ಬರಲಿ, ಇನ್ನೂ ಮಕ್ಕಳು ಹೆಚ್ಚಿನದಾಗಿ ಶಿಕ್ಷಣದಲ್ಲಿ ಪ್ರಗತಿ ಪಡೀಲಿ ಅಂತೇಳ್ಬಿಟ್ಟು ಇಷ್ಟೊಂದು ಪ್ರೋತ್ಸಾಹವಾಗಿ ಎಲ್ಲ ಮಕ್ಕಳಿಗೂ ಸಹ ಗಿಫ್ಟನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸ- ಸಲ್ಲಿಸಲು ಇಷ್ಟಪಡ್ತೀವಿ. ಅಲ್ಲ, ಇದೆಲ್ಲ ನೋಡಿದಾಗ ಇವತ್ತು ಒಂದು ಹಬ್ಬದ ವಾತಾವರಣ ನಮಗೆ ಕಾಣ್ತಾ ಇದೆ. ಹೇಳ್ಬೇಕಂತೇಳಿದರೆ ಒಂದು ಊಟದ ವ್ಯವಸ್ಥೆ ಒಳ್ಳೆ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಆಮೇಲೆ ಜನಗಳು ಸಹ ನಾಲ್ಕು ಸಾವಿರ ಮಕ್ಕಳಿಗೆ ಅವರು ಪ್ರೋತ್ಸಾಹ ಕೊ- ಕೊಟ್ಟು ಇಷ್ಟೊಂದು ಇದು ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ. ಎಲ್ಲ ಸುಸಜ್ಜಿತವಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತೇಳ್ಬಿಟ್ಟು, ಅವ್ರ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ. ಎಲ್ಲ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಇನ್ನು ಮಕ್ಕಳು ಪ್ರ ಒಂದು ಒಳ್ಳೆಯ ಆಸಕ್ತಿಯಿಂದ ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಸಹ ಈ ಬಹುಮಾನಗಳನ್ನು ಪಡಿಬೇಕು ಅಂತೇಳ್ಬಿಟ್ಟು ಒಬ್ಬ ಬೇರೆ ಮಕ್ಕಳಲ್ಲೂ ಸಹ ಒಂದು ಆಸಕ್ತಿ ಆ, ಮೂಡುತ್ತೆ ಅಂತಬಿಟ್ಟು ಹೇಳ್ತೀವಿ ಸರ್. ನನ್ನ ಹೆಸರು ಕಲೀಮುಲ್ಲಾ ಸರ್.